ಗಿಳಿ ಮತ್ತು ಮೈನಾ ಹಕ್ಕಿಗಳು ನಮ್ಮಂತೆಯೇ ಹೇಗೆ ಮಾತನಾಡುತ್ತವೆ ಅಂತ ಈ ಒಂದು ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ. ಎಷ್ಟೋ ಶತಮಾನಗಳಿಂದ ಗಿಳಿ ಮತ್ತು ಮೈನಾ ಮನುಷ್ಯನಿಗೆ ಬಹಳ ಪ್ರಿಯವಾದ ಹಕ್ಕಿಗಳಾಗಿವೆ. ಇವೆರಡು ಹಕ್ಕಿಗಳು ಮನುಷ್ಯನಂತೆಯೇ ಮಾತನಾಡಬಲ್ಲವು. ಕೆಲವು ಜಾತಿಯ ಗಿಳಿಗಳು ಮತ್ತು ಮೈನಾ ಹಕ್ಕಿಗಳಿಗೆ ಚೆನ್ನಾಗಿ ಮಾತು ಕಲಿಸಿದರೆ ಅವು ಮನುಷ್ಯನಂತೆಯೇ ಅನೇಕ ಪದಗಳನ್ನು ಸ್ಪಷ್ಟವಾಗಿ ಹೇಳಬಲ್ಲವು ಮತ್ತು ಚಿಕ್ಕ ಚಿಕ್ಕ ವಾಕ್ಯಗಳನ್ನು ಉಚ್ಚರಿಸಬಲ್ಲವು. ಗಿಳಿಗಳಿಗೆ ಉದ್ದವಾದ ಮತ್ತು ಮಂದವಾದ ನಾಲಿಗೆ ಇದೆ. ಆದ್ದರಿಂದ ಮನುಷ್ಯನಂತೆ ಮಾತನಾಡಲು ಅವಕ್ಕೆ ಸಾಧ್ಯವೆಂದು ಕೆಲವರು ಭಾವಿಸಿದ್ದಾರೆ. ಆದರೆ ಇದು ನಿಜವಲ್ಲ. ಹದ್ದು ಮತ್ತು ಗಿಡುಗಗಳಿಗೂ ಉದ್ದದ ಹಾಗೂ ಮಂದದ ನಾಲಿಗೆ ಇದೆ. ಆದರೆ ಅವಕ್ಕೆ ಮನುಷ್ಯನಂತೆ ಮಾತನಾಡುವ ಸಾಮರ್ಥ್ಯವಿಲ್ಲ. ಹಾಗೆ ನೋಡಿದರೆ ಮೈನಾ ಹಕ್ಕಿಗಳಿಗೆ ಅಂತಹ ನಾಲಿಗೆ ಇಲ್ಲ. ಆದಾಗ್ಯೂ ಅದು ನಮ್ಮಂತೆಯೇ ಮಾತನಾಡಬಲ್ಲದು. ಗಿಳಿ ಮತ್ತು ಮೈನಾ ಹಕ್ಕಿಗೆ ಇತರ ಹಕ್ಕಿಗಳಿಗಿಂತ ಹೆಚ್ಚು ಬುದ್ಧಿಶಕ್ತಿ ಇದೆ. ಇವು ಅವು ಮನುಷ್ಯನ ಧ್ವನಿಯನ್ನು ಅನುಕರಿಸಬಲ್ಲವು. ಅವುಗಳ ಮಾತು ಮತ್ತು ಶ್ರವಣ ಸಾಧನಗಳ ಕಾರ್ಯಗತಿ ಬಹಳ ವಿಧ ನಿಧಾನ. ಆದ್ದರಿಂದ ಅವುಗಳ ಬಾಯಿಯಿಂದ ಹೊರಡುವ ಶಬ್ದ ಮಾನವನ ಧ್ವನಿಯಂತೆಯೇ ಇರುತ್ತದೆ. ಗಿಳಿಗಾಗಲಿ ಅಥವಾ ಮೈನಾ ಹಕ್ಕಿಗಾಗಲಿ ಅವು ಮಾತನಾಡುವ ಪದಗಳ ಅರ್ಥವೇನೂ ಗೊತ್ತಿರುವುದಿಲ್ಲ. ಮನುಷ್ಯನ ಮಾತನಾಡುವಾಗ ಅವನ ತುಟಿಗಳ ತುಟಿಯ ಚಲನೆಯನ್ನು ಗಮನಿಸಿ ಅವು ಧ್ವನಿಯನ್ನು ಅನು ಅನು ಅನುಸರಿಸುತ್ತದೆ. ಲಂಡನ್ನಲ್ಲಿ ಸಾವಿರದ ಎಂಟುನೂರ ಅರವತ್ತೈದರಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಅವಧಿಯಲ್ಲಿ ಅತ್ಯಂತ ವಾಚಾಳಿಯಾಗಿದ್ದ ಒಂದು ಗಿಳಿಗೆ ಬಹುಮಾನವನ್ನು ಕೊಡಲಾಗಿತ್ತು. ಗಿಳಿಗಳನ್ನು ಹೆಚ್ಚಾಗಿ ಉಷ್ಣವಲಯದ ಪ್ರದೇಶಗಳಲ್ಲಿ ಕಾಣಬಹುದು. ಏಷ್ಯಾ, ಆಫ್ರಿಕಾ ಮತ್ತು ದಕ್ಷಿಣ ಅಮೇರಿಕಾದಲ್ಲಿ ಅವು ಹೆಚ್ಚು ಸಂಖ್ಯೆಯಲ್ಲಿವೆ. ಸಾಮಾನ್ಯವಾಗಿ ಅವು ತರಕಾರಿಗಳು ಮತ್ತು ಹಣ್ಣುಗಳು ತಿನ್ನುತ್ತವೆ. ಅವು ಅವನ್ನು ಚೆನ್ನಾಗಿ ಪೋಷಿಸಿದರೆ ಐವತ್ತು ವರ್ಷಗಳ ಕಾಲ ಬದುಕುತ್ತವೆ. ಗಿಳಿಗಳಲ್ಲಿ ಅನೇಕ ಜಾತಿಗಳಿವೆ. ಅವುಗಳಲ್ಲಿ ಹೆಚ್ಚು ಪಾಲು ಗಿಳಿಗಳ ಬಣ್ಣ ಹಸಿರಾಗಿದೆ. ಅವುಗಳನ್ನು ಅವುಗಳ ಕೊಕ್ಕುಗಳು ಮೊನಚಾಗಿರುತ್ತದೆ. ಅವಕ್ಕೆ ಹಾರುವ ರೆಕ್ಕೆಗಳಿವೆ. ಅವು ಹದಿನೈದು ಸೆಂಟಿಮೀಟರ್ನಿಂದ ತೊಂಬತ್ತು ಸೆಂಟಿಮೀಟರ್ಗಳಷ್ಟು ಉದ್ದವಿರುತ್ತದೆ. ದಕ್ಷಿಣ ಅಮೇರಿಕಾದಲ್ಲಿ ಉದ್ದ ಬಾಲದ ಮ್ಯಾಕೌ ಎಂಬ ಗಿಳಿಯ ಜಾತಿ ಇದೆ. ಅದು ಸುಮಾರು ತೊಂಬತ್ತು ಸೆಂಟಿಮೀಟರ್ ಉದ್ದದವರೆಗಿರುತ್ತದೆ. ನ್ಯೂಜಿಲ್ಯಾಂಡ್ನ ಕಿಯಾ ಎಂಬ ಜಾತಿಯ ಗಿಳಿಯು ಐವತ್ತು ಸೆಂಟಿಮೀಟರ್ನವರೆಗೂ ಇರುತ್ತದೆ. ಈ ಎಲ್ಲ ಜಾತಿಯ ಹೆಣ್ಣು ಗಿಳಿಗಳು ಬಿಳಿ ಮೊಟ್ಟೆಗಳನ್ನು ಇಡುತ್ತವೆ. ಗಿಳಿಗಳು ಸಿಕೋಟಿಸ್ ಎಂಬ ಟೈಫಾಯ್ಡನ್ನು ಹೋಲುವ ಒಂದು ಸಾಂಕ್ರಾಮಿಕ ರೋಗವನ್ನು ಹರಡಿಸ್ತವೆ.